ಇವತ್ತು ಸರಿಯಾದ ಅಳತೆಯಲ್ಲಿ sambar powder ಯಾವ ರೀತಿ ಮಾಡೋದು ಅಂತ ನೋಡೋಣ. ನೀವು ಮಾಡುವಂಥ ಸಾಂಬಾರ್ ಘಮ ಘಮ ಅಂತ ರುಚಿಯಾಗಿರಬೇಕು ಅಂದರೆ sambar powder ಚೆನ್ನಾಗಿರಬೇಕು. ಸೊ ಇವತ್ತು ಸರಿಯಾದ ಅಳತೆಯಲ್ಲಿ ಸಾಂಬಾರ್ ಪೌಡರ್ನ ಮಾಡ್ಕೊಳ್ಳೋಣ. ಯಾವ್ಯಾವ ಪದಾರ್ಥಗಳನ್ನು ಎಷ್ಟೆಷ್ಟು ಸೇರಿಸ್ಕೊಳ್ಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ. ನಾನಿವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಅಂದರೆ ನಾಲ್ಕು ಕೆ ಜಿಯಷ್ಟು ಸಾಂಬಾರ್ ಪುಡಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಮ್ಮ ಚಾನಲಲ್ಲಿ ಒಂದು ಕೆ ಜಿ ಸಾಂಬಾರ್ ಪುಡಿನ ಯಾವ ರೀತಿ ಮಾಡೋದು ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಕೊಳ್ಬೋದು. ಸೊ ಈಗ ಸಾಂಬಾರ್ ಪುಡಿಗೆ ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನು ನಾನು ಬಿಸಿಲಲ್ಲಿ ಎರಡು ದಿನ ಚೆನ್ನಾಗಿ ಒಣಗಿಸಿ ತೆಗೆದಿಟ್ಕೊಂಡಿದ್ದೀನಿ. ಮೊದಲು ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ ಒಂದು ಕೆ ಜಿಯಷ್ಟು. ನೋಡಿ, ಮೆಣಸಿನ್ಕಾಯಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಈ ರೀತಿ ಗರ್ಗರಿಯಾಗಿ ಒಣಗಿಸ್ಕೊಳ್ಬೇಕು. ಬಿಸಿಲಿಲ್ಲ ಅಂದರೆ ನೀವೆಲ್ಲ ಮೆಣಸಿನ್ಕಾಯಿನೂ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೆಣಸಿನ್ಕಾಯಿನ ರೋಸ್ಟ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ನಾನಿಲ್ಲಿ ಮಣ್ಕಟ್ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಅರ್ಧ ಕೆ ಜಿಯಷ್ಟು. ಈ ಮೆಣಸಿನ್ಕಾಯಿ ಖಾರ ಜಾಸ್ತಿ ಇರುತ್ತೆ. ಸೊ ನೆಕ್ಸ್ಟ್ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಎರಡು ರೀತಿಯಲ್ಲಿ ತೊಗೊಂಡಿದ್ದೀನಿ. ಒಂದು ಬಂದು ಕಲರ್ಗೋಸ್ಕರ, ಇನ್ನೊಂದು ಬಂದು ಖಾರ ಮತ್ತು ಕಲರ್ ಎರಡು ಕೊಡುತ್ತೆ. ಅಂದರೆ ಎರಡು ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಟೋಟಲಾಗಿ ನಾನಿಲ್ಲಿ ಒಂದು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಮಣ್ಕಟ್ ಮೆಣಸಿನ್ಕಾಯಿ, ಎರಡು ರೀತಿಯಾದ ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಸೊ ಟೋಟಲಾಗಿ ಎರಡು ಕೆ ಜಿ ಮೆಣಸಿನ್ಕಾಯಿ. ನೋಡಿ, ಈ ರೀತಿ ಗರ್ಗರಿಯಾಗಿ ಚೆನ್ನಾಗಿ ಒಣಗಿರಬೇಕು. ಆವಾಗಲೇ ನೀವು ಮಾಡುವಂಥ ಸಾಂಬಾರ್ ಪುಡಿ ಕೂಡ ತುಂಬ ದಿನ ಹಾಳಾಗ್ದಿರ ಚೆನ್ನಾಗಿರುತ್ತೆ. ಈ ಮೆಣಸಿನ್ಕಾಯಿ ಸ್ವಲ್ಪ ಸಾಫ್ಟಾಗಿದೆ, ಗರ್ಗರಿಯಾಗಿಲ್ಲ ಅಂತ ನಿಮ್ಗೆ ಅನಿಸಿದ್ರೆ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಈಗ ಎಲ್ಲ ಮೆಣಸಿನ್ಕಾಯಿನ ಡೈರೆಕ್ಟಾಗಿ ನಾನು ಒಂದು ಡಬ್ಬಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಖಾರದ ಪುಡಿ ಮಾಡ್ತೀರಾ ಅಂದರೆ ಇದೇ ರೀತಿ ನಾಲ್ಕು ರೀತಿಯಾದಂಥ ಮೆಣಸಿನ್ಕಾಯಿನ ಸೇರಿಸ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ಖಾರದ ಪುಡಿ ಖಾರನೂ ಚೆನ್ನಾಗಿರುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಈ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ಈ ರೀತಿ ಸ್ವಲ್ಪ ಕುಟ್ಕೊಳ್ತಾ ಇದ್ದೀನಿ. ಅಂದರೆ ಲೈಟಾಗಿ ಪುಡಿ ಮಾಡಿಕೊಂಡು ಸೈಡಿಗೆ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಧನಿಯಾ ಕಾಳು ತೊಗೊಂಡಿದ್ದೀನಿ ಒಂದು ಕೆ ಜಿಯಷ್ಟು. ಇದೂ ಅಷ್ಟೇ ಎರಡು ದಿನ ಬಿಸಿಲಲ್ಲಿ ಒಣಗಿಸಿ ತೊಗೊಂಡಿರೋದು. ಈ ಧನಿಯಾ ಕಾಳು ಎಷ್ಟೇ ಒಣಗಿಸಿದ್ರೂ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಈಗ ಕಾಲು ಕೆ ಜಿ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಇದಕ್ಕಿಂತ ಜಾಸ್ತಿ ಬೇಕಾದರೆ ಉಪಯೋಗಿಸ್ಬೋದು, ಆದರೆ ಕಡಿಮೆ ತೊಗೊಳ್ಬೇಡಿ. ಉದ್ದಿನ ಬೇಳೆ ಅಥವಾ ಕಾಳು ಕಾಲು ಕೆ ಜಿ, ಕಡಲೆಬೇಳೆ ಕಾಲು ಕೆ ಜಿ, ತೊಗರಿಬೇಳೆ ಕಾಲು ಕೆ ಜಿ, ಹೆಸರು ಕಾಳು ಅಥವಾ ಹೆಸರು ಬೇಳೆ ಬೇಕಿದ್ರೂ ತೊಗೊಳ್ಬೋದು ಕಾಲು ಕೆ ಜಿ, ಅರ್ಶಿನ ಕೊಂಬು ನೂರೈವತ್ತು ಗ್ರಾಮ್, ಕಾಳುಮೆಣಸು ನೂರೈವತ್ತು ಗ್ರಾಮ್, ಅಕ್ಕಿ ನೂರೈವತ್ತು ಗ್ರಾಮ್, ಗಸಗಸೆ ನೂರು ಗ್ರಾಮ್, ಸಾಸಿವೆ ನೂರು ಗ್ರಾಮ್, ಮೆಂತ್ಯ ಕಾಳು ನೂರು ಗ್ರಾಮ್, ಐದು ಗ್ರಾಮ್ ಚಕ್ಕೆ, ಐದು ಗ್ರಾಮ್ ಲವಂಗ ತೊಗೊಂಡಿದ್ದೀನಿ. ಚಕ್ಕೆ ಲವಂಗ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು, ಕೆಲವೊಬ್ಬರು ಸೇರಿಸೋದಿಲ್ಲ, ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟ್ ಎಲ್ ಜಿ ಗಟ್ಟಿ ಇಂಗುನ ತೊಗೊಂಡಿದ್ದೀನಿ. ಇದನ್ನು ಪೂರ್ತಿಯಾಗಿ ಸೇರಿಸ್ಕೊಳ್ಬೇಕು. ಚಿಕ್ಕ ಚಿಕ್ಕ ಪೀಸ್ ಮಾಡಿ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ಈಗ ಒಂದು ಚಿಕ್ಕ ಕಟ್ಟು ಕರಿಬೇವು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ತೊಗೊಂಡಿರೋದು.
ಈಗ ಎಲ್ಲ ಪದಾರ್ಥಗಳನ್ನು ಒಂದೊಂದಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮೊದಲು ಧನಿಯಾ ಕಾಳನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಕೆಲವರು ಈ ರೀತಿ ರೋಸ್ಟ್ ಮಾಡೋದಿಲ್ಲ, ಯಾಕಂದರೆ ಬಿಸಿಲಲ್ಲೇ ಚೆನ್ನಾಗಿ ಒಣಗಿಸಿ ನಂತರನೇ ಪುಡಿ ಮಾಡಿಸ್ತಾರೆ. ಬಿಸಿಲಲ್ಲಿ ನಾವು ಎಷ್ಟೇ ಒಣಗಿಸ್ದ್ರೂ ಈ ರೀತಿ ಡ್ರೈ ರೋಸ್ಟ್ ಮಾಡಿ ಪೌಡರ್ ಮಾಡಿದಾಗ್ಲೇ ಸಾಂಬಾರ್ ಪೌಡರ್ ಫ್ಲೇವರು ಚೆನ್ನಾಗಿರುತ್ತೆ. ತುಂಬ ದಿನಗಳವರೆಗೂ ಇದು ಹಾಳಾಗಲ್ಲ, ಸ್ಟೋರ್ ಮಾಡ್ಕೊಳ್ಬೋದು. ಜಸ್ಟ್ ಇದು ಬಿಸಿ ಆದರೆ ಸಾಕು, ಈ ರೀತಿ ರೋಸ್ಟ್ ಮಾಡಿಕೊಂಡು ಅದೇ ಬಾಕ್ಸ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಜೀರಿಗೆ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಪದಾರ್ಥನೂ ಇದೇ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಅಂದರೆ ತುಂಬ ಜಾಸ್ತಿ ಹೊತ್ತು ಇದರ ಬಣ್ಣ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡಬಾರ್ದು. ಆ ರೀತಿ ಮಾಡಿದ್ರೆ ನೀವು ಮಾಡುವಂಥ sambar powder ಕಸರೆ ಬಂದುಬಿಡತ್ತೆ. ನಾನು ಲಾಸ್ಟ್ ಇಯರು ಒಂದು ಕೆ ಜಿ sambar powder ರೆಸಿಪಿನ ಶೇರ್ ಮಾಡಿದ್ದೆ. ಆ ವಿಡಿಯೋನ ತುಂಬ ಜನ ಇಷ್ಟಪಟ್ಟು ಮನೇಲಿ ಟ್ರೈ ಮಾಡಿ ತುಂಬ ಒಳ್ಳೆ ಒಳ್ಳೆ ಕಮೆಂಟ್ಸ್ನ ಶೇರ್ ಮಾಡಿದ್ರಿ. ನಿಮ್ಮ ಕಮೆಂಟ್ಸ್ ಎಲ್ಲ ಓದಿ ತುಂಬಾ ಖುಷಿಯಾಯಿತು. ಹೋಪ್ ಈ ವಿಡಿಯೋ ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೇಸಿಗೆ ಕಾಲದಲ್ಲಿ ಈ ರೀತಿ ಸಾಂಬಾರ್ ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ ಎಲ್ಲ ಮಾಡಿಟ್ಕೊಳ್ಳೋದ್ರಿಂದ ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಧನಿಯಾ ಪುಡಿ, ಖಾರದ ಪುಡಿ ಯಾವ ರೀತಿ ಮಾಡೋದು ಅನ್ನೋ ವಿಡಿಯೋ ಕೂಡ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಕೊಳ್ಬೋದು. ಈ ಬೇಳೆಕಾಳುಗಳು ಮಾತ್ರ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಅಂದರೆ ಲೈಟಾಗಿ ಇದರ ಬಣ್ಣ ಚೇಂಜ್ ಆಗಬೇಕು, ಫ್ಲೇವರ್ ಕೂಡ ಬರಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡಿಕೊಂಡು ತಗೊಳ್ಳಿ. ನೀವು ಯಾವುದೇ ರೀತಿ ಸಾಂಬಾರಾಗಿರ್ಬೋದು ಅಥವಾ ಗೊಜ್ಜಾಗಿರ್ಬೋದು ಮಾಡಿದಾಗ ಈ ಸಾಂಬಾರ್ ಪೌಡರ್ನ ಉಪಯೋಗಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ಸಿಗುವಂಥ ಸಾಂಬಾರ್ ಪುಡಿಗೂ ಈ ಸಾಂಬಾರ್ ಪುಡಿಗೂ ತುಂಬಾ ವ್ಯತ್ಯಾಸ ಇದೆ ಸ್ನೇಹಿತರೆ. ಅಂಗಡಿಯಲ್ಲಿ ತರುವಂಥ ಸಾಂಬಾರ್ ಪುಡಿಯಲ್ಲಿ ತುಂಬಾ ಕಲಬೆರಕೆ ಇರುತ್ತೆ, ಅದೇ ರೀತಿ ಕಲರ್ ಕೂಡ ಉಪಯೋಗಿಸಿರ್ತಾರೆ. ನಮ್ಮ ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ. ಈ ರೀತಿ ಮನೆಯಲ್ಲೇ ಸಾಂಬಾರ್ ಪುಡಿನ ರೆಡಿ ಮಾಡ್ಕೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಅಥವಾ ಎರಡು ದಿನ ಕಷ್ಟಪಟ್ಟರೆ ವರ್ಷಾನುಗಟ್ಟಲೆ ಆರಾಮ್ಸೆ ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಈ ಒಂದೊಂದು ಪದಾರ್ಥಗಳನ್ನು ಯಾವ ರೀತಿ ರೋಸ್ಟ್ ಮಾಡ್ಕೊಳ್ಳೋದು ನಿಮಗೆ ಗೊತ್ತಿಲ್ಲ ಅಂದರೆ ಈಗಾಗಲೇ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ, ಅದರಲ್ಲಿ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ನಾನು ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಇಲ್ಲ. ಸೊ ನೋಡಿ, ಪ್ರತಿಯೊಂದು ಪದಾರ್ಥನೂ ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಮೆಂತ್ಯ ಕಾಳು ಅಷ್ಟೇ ತುಂಬ ಹೊತ್ತು ರೋಸ್ಟ್ ಮಾಡ್ಕೊಳ್ಬಾರ್ದು, ಈ ರೀತಿ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಕರಿಬೇವು ಚೆನ್ನಾಗಿ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಕೊಳ್ಳಿ. ಅಂದರೆ ಇದರಲ್ಲಿ ಸ್ವಲ್ಪನೂ ತೇವಾಂಶ ಇರಬಾರ್ದು. ಅರ್ಶಿನ ಕೊಂಬಿರತ್ತಲ್ವ, ಅದನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಸೇರಿಸೋದ್ರಿಂದ ಇದು ತುಂಬ ದಿನಗಳವರೆಗೂ ನೀವು ಸ್ಟೋರ್ ಮಾಡಿದ್ರೆ ಹಾಳಾಗೋದಿಲ್ಲ. ನನ್ನ ಲಾಸ್ಟ್ sambar powder ವಿಡಿಯೋದಲ್ಲಿ sambar powder ಎಲ್ಲ ರೆಡಿ ಮಾಡಿದ್ಮೇಲೆ ಲಾಸ್ಟಲ್ಲಿ ಮೇಲ್ಗಡೆ ಉಪ್ಪು ಸೇರಿಸಿ ಸ್ಟೋರ್ ಮಾಡಿದ್ದೆ. ತುಂಬ ಜನ ಅದಕ್ಕೆ ತುಂಬ ಕ್ವೆಶನ್ಸ್ನ ಕೇಳಿದ್ರಿ. ಸೊ ಅದಕ್ಕೆ ನಾನಿಲ್ಲಿ sambar powder ಮಾಡಬೇಕಾದ್ರೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ಈಗ ಇಂಗು ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಸೇರಿಸ್ಕೊಳ್ಬೇಕು. ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿರುವಂಥ ಇಂಗು ಪೀಸಸ್ನ ಇದರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದರ ಸೈಜ್ ಸ್ವಲ್ಪ ದಪ್ಪ ಆಗಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿಬಿಟ್ಟು ತೆಗೆದಿಟ್ಕೊಳ್ಳಿ. ಈ ರೀತಿ ಗಟ್ಟಿ ಇಂಗು ಸೇರಿಸ್ಕೊಳ್ಳೋದ್ರಿಂದ sambar pudi ಫ್ಲೇವರ್ ಚೆನ್ನಾಗಿರುತ್ತೆ. ಪೌಡರ್ ಸೇರಿಸ್ಬೇಡಿ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ನೋಡಿ, ಎಲ್ಲ ಪದಾರ್ಥಗಳು ಡ್ರೈ ರೋಸ್ಟ್ ಮಾಡಿದ್ದು ಆಯಿತು. ಈಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಲ್ಲಿಗೆ ಕೊಟ್ಟು ಪೌಡರ್ ಮಾಡಿಸ್ಕೊಳ್ಳಿ. ನೀವು ಬೇಕಿದ್ರೆ ಎಲ್ಲ ಪದಾರ್ಥಗಳನ್ನು ರೋಸ್ಟ್ ಮಾಡಿಬಿಟ್ಟು ಮತ್ತೆ ಒಂದು ಸಲ ಬಿಸಿಲಲ್ಲಿ ಒಣಗಿಸಿ ನಂತರ ಬೇಕಿದ್ದರೂ ಪೌಡರ್ ಮಾಡಿಸ್ಬೋದು. ಸೊ ನೋಡಿ, ಈಗ sambar powder ರೆಡಿಯಾಗಿದೆ. ಕಲರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ಫ್ಲೇವರ್ ಕೂಡ ಅಷ್ಟೇ ಘಮ ಘಮ ಅಂತ ಇದೆ. ಮಿಲ್ಲಿಂದ ತಗೊಂಡು ಬಂದಿದ ತಕ್ಷಣ ಇದನ್ನು ಸ್ವಲ್ಪ ಹೊತ್ತು ಪೇಪರ್ ಮೇಲೆ ಹರಡ್ಬಿಟ್ಟು ತಣ್ಣಗಾದ್ಮೇಲೆ ಜರಡಿ ಮಾಡಿ ತೆಗೆದಿಟ್ಕೊಳ್ಳಿ. ಇದನ್ನು ಯಾವ ರೀತಿ ಜರಡಿ ಮಾಡಿ ಸ್ಟೋರ್ ಮಾಡೋದು ಗೊತ್ತಿಲ್ಲ ಅಂದರೆ ಈಗಾಗಲೇ ನನ್ನ ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇದೆ, ನೀವು ಚೆಕ್ ಮಾಡ್ಕೊಳ್ಬೋದು. ಯೂಸ್ ಮಾಡೋದಕ್ಕೆ ಮಾತ್ರ ಒಂದು ಡಬ್ಬಿಯಲ್ಲಿ ಹಾಕಿ ತೆಗೆದಿಟ್ಕೊಳ್ಳಿ. ಉಳಿದಿರುವಂಥ ಸಾಂಬಾರ್ ಪೌಡರ್ನ ಇನ್ನೊಂದು ಡಬ್ಬಿಯಲ್ಲಿ ತುಂಬಿಸಿ ತೆಗೆದಿಡಿ. ನನಗಿಲ್ಲಿ ಟೋಟಲ್ ಆಗಿ ನಾಲ್ಕರಿಂದ ನಾಲ್ಕೂವರೆ ಕೆ ಜಿಯಷ್ಟು sambar powder ರೆಡಿಯಾಗಿದೆ ಸ್ನೇಹಿತರೆ. ಎಲ್ಲ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವ್ರ ಜೊತೆಗೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you.